ಸರ್, ಇಂಡಸ್ಟ್ರಿಗೆ ದೊಡ್ಡ ಲಾಸು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಇನ್ನು ಮುಂದೆ ಹೊರಗೆ ಬರೋದು ಅಷ್ಟು ಈಸಿ ಇಲ್ಲ, ಹೀಗೆಲ್ಲ ಚರ್ಚೆಗಳು ನಡೀತಾ ಇದೆ. ನಿಮ್ಮ ನೀವು ಅವರ ಆಪ್ತರು, ತುಂಬ ಪ್ರೀತಿಸುವಂಥ ವ್ಯಕ್ತಿ ನೀವು ದರ್ಶನ್ ಅವರಂತ ಬಂದಾಗ ಈ ಸಂದರ್ಭದಲ್ಲಿ ದರ್ಶನ್ ಅವ್ರನ್ನ ನೆನೆದು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ದರ್ಶನ್ ಅವರು ನನಗೆ ಆಪ್ತರಲ್ಲ, ಒಳ್ಳೆ ಕ ನಟ, ನನಗೆ ಒಳ್ಳೆ ಸ್ನೇಹಿತ. ನಾನು ಒಂದು ಸಿನಿಮಾ ಮಾಡಿದ ಒಬ್ಬ ನಿರ್ಮಾಪಕ ಅಷ್ಟೇ. ಚಿತ್ರರಂಗದಲ್ಲಿ ಯಾವುದೇ ಕಲಾವಿದ ಈ ಥರ ಇದ್ದರೆ ನಾನು ಸಪೋರ್ಟ್ ಮಾಡ್ತೀನಿ, ಎರಡನೇ ಮಾತಿಲ್ಲ, ಒಳ್ಳೇದಾಗಲಿ ಅಂತೀನಿ. ಆದರೆ ಕಾನೂನೆಲ್ಲ ಪ್ರತಿಯೊಬ್ಬರು ಗೌರವಿಸ್ಬೇಕು. ನಿನ್ನೆ ನ್ಯಾಯಾಲಯ ಸುಪ್ರೀಂ ಕೋರ್ಟಲ್ಲಿ ಏನು ಆರ್ಡರ್ ಮಾಡಿದ್ರು ತಕ್ಷಣ ಅವರು ಯಾವುದೋ ದೇವಸ್ಥಾನದಲ್ಲಿ ಇದ್ದರು, ಹೇಳಿದ ತಕ್ಷಣ ಸೀದಾ ಬಂದು ಅವರೇ ಶರಣರಾದರು. ಕ ಕಾನೂನನ್ನ ಗೌರವಿಸಿದರೆ ನಿಜವಾಗ್ಲೂ ಅದಕ್ಕೆ ಫಸ್ಟು thanks ಹೇಳ್ತೀನಿ. ಕಾನೂನು ಪ್ರತಿಯೊಬ್ಬರು ಗೌರವಿಸ್ಬೇಕು. ಯಾಕೆಂದರೆ ಕಾನೂನು ಇವತ್ತೇನಾಗಿದೆ, ಎಲ್ಲರೂ ಹೇಳ್ತಾರೆ ದರ್ಶನ್ ಬರ ಬರ್ತಾನೆ, ಬರಲ್ಲ ಅಂತ ಯಾಕೆ ನಾವು ತಿಳ್ಕೊಬೇಕು? ಕಾನೂನು ಇವತ್ತು ಅವ್ರಿಗೆ ಬೇಲ್ ಕ್ಯಾನ್ಸಲ್ ಮಾಡಿದೆ, ಯಾವುದೋ ಗ್ರೌಂಡಲ್ಲಿ ಕೊಟ್ಟಿದ್ದಾರೆ, ಮುಂದಕ್ಕೆ ನಿಜ ನಿಜವಾದ. ಆಮೇಲೆ ಎಲ್ಲ ಏನಂತಾರೆ, ದರ್ಶನ್ ಹುಷಾರಿಲ್ಲ, ಅವ್ನಿಗೆ ಆರೋಗ್ಯ ಪರಿಸ್ಥಿತಿ ಸರಿ ಇಲ್ಲ ಪಾಪ, ಅವನು ಒಬ್ಬ ಹೀರೋ ಅದನ್ನು ಸಾರ್ವಜನಿಕ.
ಅಂದ್ರೆ ಮೀಡಿಯಾಗಳು ಇದ್ದಂಥ ಸಂದರ್ಭದಲ್ಲಿ ಮಾತ್ರ ಕೈ ಬೆನ್ನಿಗೆ ಹೋಗುತ್ತೆ. ಬೇರೆ ಟೈಮಲ್ಲಿ ಈಗ ನಾವು ಏರ್ಪೋರ್ಟಲ್ಲಿ ಆಗಿರ್ಬೋದು ಅಥವಾ ಶೂಟಿಂಗ್ ಸೆಟ್ಟದು ವಿಜುವಲ್ಗಳೆಲ್ಲ ವೈರಲ್ ಆಗಿದೆ, ಅದೆಲ್ಲೂ ಕೂಡ ಕೈ ಬೆನ್ನಿಗೆ ಹೋಗ್ಲಿಲ್ವಲ್ಲ ಅನ್ನೋ ಥರ ಚರ್ಚೆ ಆಗುತ್ತೆ.
ಎಕ್ಸ್ಕ್ಯೂಸ್ ಮೀ, ಒಬ್ಬ ನಟನ ನಾವು ಯಾವ ರೀತಿ ಅವನ್ನ ಏನಕ್ಕೆ ಇಷ್ಟಪಡ್ತೀರಾ? ದರ್ಶನ್ ಅಂದರೆ ಮಾಸು ಆ ಥರ ತಾನೆ, ಅದಕ್ಕೋಸ್ಕರ ಅವನ್ನೆಲ್ಲರೂ ಬಂದು ಹಿಂಗೆ ನೋಡ್ಕೊಂಬರೋಕ್ಕಾಗುತ್ತಾ? ಕ್ಯಾಮ್ರಾ ಮತ್ತು ಸಾರ್ವಜನಿಕ ಜೀವನದಲ್ಲಿ ಅವನು ಯಾವಾಗಲೂ ಹೀರೋನೇ. ಕ್ಯಾಮ್ರಾ ಮತ್ತು ಆ್ಯಕ್ಟಿಂಗು ಇನ್ನು ಹೊರಗಡೆ ಬಂದಾಗ, ದೇವಸ್ಥಾನ ಬಂದಾಗ ನೋಡಿದಾಗ ಅವನು ಬೆನ್ನು ತೋರ್ಸೋಕ್ಕಾಗ ತೋರಿಸ್ಬಾರ್ದು, ಅವ್ನು ವೀಕ್ ಆಗ್ಬಿಡ್ತೀವಿ, ಗತ್ತಾಗಿರಬೇಕು. ಒಳಗಡೆ ಅವ್ನು ನೋವು ಎಷ್ಟಿದೆ, ನೀವು ಯಾವಾಗ ಇಪ್ಪತ್ನಾಲ್ಕು ಗಂಟೆ ನೋಡಿದೀವಿ ಅವನ್ನ? ನೋಡಿದರೆ ಇಲ್ಲ. ನೋಡಿ, ಆ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಆಚೆ ಬಂದು ಹೆಂಗೆ ಬರ್ತಾನೆ ಒಂದು, ಅದನ್ನು ಮಾಧ್ಯಮದವ್ರು ಹಾಕಿದ ತಕ್ಷಣ ಅವನು ವಿಲನ್ ಅಲ್ಲ, ಕ್ಯಾರೆಕ್ಟ್ರು. ಆಚೆ ಬಂದಾಗ ನಾವು ನೀಟಾಗಿ ನಡಿಬೇಕು. ಅದರಿಂದ ಅವ್ನು ನೋವಿದೆ, ಅವ್ನು ಫಿಸಿಕಲಿ ಆಪ್ರೇಷನ್ ಮಾಡಿದ್ರೆ ಡೇಂಜರ್ ಆಗುತ್ತೆ, ಆಪ್ರೇಷನ್ ಆಗೋದು ಹೆಚ್ಚು ಕಮ್ಮಿ ಆಗುತ್ತೆ, ಆಪ್ರೇಷನ್ ಸಕ್ಸಸ್ ತುಂಬ ಕಷ್ಟ ಆಗುತ್ತೆ. ಆಯುರ್ವೇದ ತೊಗೋಬೇಕು, ಆ ಥರ ಇದೆ. ಅವ್ರು ಟ್ರೀಟ್ಮೆಂಟ್ ತೊಗೋತಾರೆ, ತೊಗೊಳ್ತಿದ್ರು. ಪಿಕ್ಚರ್ ಶೂಟಿಂಗ್ ಹೋದ ತಕ್ಷಣ ನಿಮ್ಮ ಅವ್ರು ರೆಸ್ಟ್ ಮಾಡ್ತಿದ್ರು. ಅವರು ನಾಲ್ಕೈದು ಸಿನಿಮಾ ಕಮಿಟೆಡ್ ಇತ್ತು ಓಲ್ಡು, ಅದು ಮುಗಿಸ್ಬಿಟ್ಟು ಇದು ಮಾಡಬೇಕಾಯ್ತು. ಆ ರೀತಿ ಇದಾಗಿದೆ. ಈಗ ನ್ಯಾಯಾಲಯ ತೀರ್ಮಾನ ಕ್ಯಾನ್ಸಲ್, ಬೇಲ್ ಕ್ಯಾನ್ಸಲ್ ಮಾಡಿದೆ, ಅದಕ್ಕೆ ಅವರು ಭಾಗಿಯಾಗಿದ್ದಾರೆ, ಹೋಗಿದ್ದಾರೆ. ಮುಂದಕ್ಕೆ ನ್ಯಾಯಾಲಯ ನ್ಯಾಯಮೂರ್ತಿಗಳು ನೋಡಿ ಇದೆಲ್ಲ ನೋಡಿ ಬೇಲ್ ಕೊಡ್ಬೋದು. ಇವರೆಲ್ಲ ಅಂದ್ಕೊಂಡಂಗಲ್ಲ, ನ್ಯಾಯಾಲಯ ನ್ಯಾಯ ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯದಾಗುತ್ತೆ, ನನಗೆ ನಂಬಿಕೆ ಇದೆ.